ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣದ ಬಗ್ಗೆ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣ ಬಿಡುಗಡೆ ಆಗುತ್ತಾ ಇಲ್ವಾ, ಏನಾದರೂ ಅದನ್ನು ಸ್ಕಿಪ್ ಮಾಡಿ ಡೈರೆಕ್ಟ್ ಇಪ್ಪತ್ತ್ಮೂರನೇ ಕಂತಿನ ಹಣ ಏನಾದರೂ ಕೊಡ್ತಾರಾ, ಅದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡಿ. ಯಾವಾಗ ಬಿಡುಗಡೆ ಆಗುತ್ತೆ, ಏನು, ಯಾರಿಗೂ ಕೂಡ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣ ಬಂದಿಲ್ಲ. ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ನೋಡಿದರೆ ನಾವು ಕ್ಲಿಯರ್ ಮಾಡಿದ್ದೀವಿ ಕ್ಲಿಯರ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಕ್ಲಿಯರಾಗಿ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ನಿನ್ನೆ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟರು. ಆವಾಗಲೂ ಕೂಡ ಸೇಮ್ ನಾವು ಎಲ್ಲ ಕಂತನ್ನು ಕ್ಲಿಯರ್ ಮಾಡಿದ್ದೀವಿ, ಜೂನ್ ತಿಂಗಳದ್ದು ಮಾತ್ರನೇ ಪೆಂಡಿಂಗ್ ಇರುವಂಥದ್ದು ಅಂತ ಹೇಳ್ಬಿಟ್ಟು ನಿನ್ನೆನೂ ಕೂಡ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟರು. ಹಾಗಾದರೆ ನಿಜವಾಗ್ಲೂ ಹಣ ಬಿಡುಗಡೆ ಆಗುತ್ತಾ ಇಲ್ವಾ, ಯಾವಾಗ ಬಿಡುಗಡೆ ಆಗುತ್ತೆ, ಏನು ಕಂಪ್ಲೀಟ್ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇಷ್ಟೇ ಅಲ್ಲ, ಇವಾಗ ಗೃಹಲಕ್ಷ್ಮಿ ಸಂಘ ಅಂತೇಳಿ ಓಪನ್ ಮಾಡ್ತೀವಿ. ಸೊ ಎಲ್ಲ ಮಹಿಳೆಯರು ಕೂಡ ಅದಕ್ಕೆ ಸಹಕರಿಸಬೇಕು ಅಂತ ಹೇಳ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಆದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮು ಸುದ್ದಿಗೋಷ್ಠಿನ ಮಾಡಿರುವಂಥದ್ದು. ಇವಾಗ ಹೇಗೆ ನೀವು ಶ್ರೀ ಶಕ್ತಿ ಸಂಘ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ದೀರಲ್ವ, ಸೊ ಅದೇ ರೀತಿಯಾಗಿ ಈ ಒಂದು ಸಂಘನೂ ಕೂಡ ಅದೇ ರೀತಿಯಾಗಿರುತ್ತೆ. ಇವಾಗ ಪ್ರತಿ ತಿಂಗಳು ಎರಡೆರಡು ಸಾವಿರ ರೂಪಾಯಿ ನೀನು ಗೃಹಲಕ್ಷ್ಮಿ ಯೋಜನಾ ಹಣನ ಪಡ್ಕೋತಾ ಇರ್ತೀರ ನೋಡಿ, ಆ ಸಂಘನ ನೀವು ಇಡೀ ಸ ಆ ಒಂದು ಹಣನ ಗೃಹಲಕ್ಷ್ಮಿ ಹಣನ ಈ ಸಂಘದಲ್ಲಿ ಕಟ್ಕೊತಾ ಹೋಗಬೇಕು. ಇಲ್ಲಿ ಉಳಿತಾಯನೂ ಆಗುತ್ತೆ, ಬಡ್ಡಿನೂ ಬರುತ್ತೆ, ಹಾಗೆ ಸೇವಿಂಗ್ಸು ಕೂಡ ಆಗುತ್ತಲ್ವ ನಿಮ್ಮ ಹಣ. ಸೊ ಆ ರೀತಿಯಾಗಿ ಮಾಡ್ತೀವಿ, ಎಲ್ಲರೂ ಕೂಡ ಸಹಕರಿಸಿ ಅಂತೇಳ್ಬಿಟ್ಟು ಕೇ ಹೇಳ್ತಾ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿರುವಂಥದ್ದು. ಹಾಗಾದರೆ ಗೃಹಲಕ್ಷ್ಮಿ ಯೋಜನಾ ಸಂಘದ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾವಾಗ ಓಪನ್ ಆಗುತ್ತೆ, ಅದು ಹೇಗೆ, ಏನು ಅಂತೆಲ್ಲ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಇಪ್ಪತ್ತೊಂದನೇ ಕಂತು ಕಂತಿನ ಹಣದ ಬಗ್ಗೆ ತಿಳ್ಕೊಂಬಿಡೋಣ. ತುಂಬ ಜನ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣ ಏನಾಯಿತು ಮೇಡಮ್, ಬರಲೇ ಇಲ್ವಲ್ಲ, ಯಾವಾಗ ಬರುತ್ತೆ? ಇವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂಡ ಪದೇ ಪದೇ ಅದೇ ರೀತಿಯಾಗಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ, ನಾವು ಕ್ಲಿಯರ್ ಮಾಡಿದ್ದೀವಿ ಕ್ಲಿಯರ್ ಮಾಡಿದ್ದೀವಿ, ಜೂನ್ ತಿಂಗಳದ್ದು ಮಾತ್ರನೇ ಪೆಂಡಿಂಗ್ ಇರುವಂಥದ್ದು ಅಂತ ಹೇಳ್ಬಿಟ್ಟು. ಹಾಗಾದರೆ ಇಪ್ಪತ್ತೊಂದು ಇಪ್ಪತ್ತೆರಡನ್ನ ಏನಾದರೂ ಸ್ಕಿಪ್ ಮಾಡ್ತಾರಾ, ಅದನ್ನು ಏನಾದರೂ ಸ್ಕಿಪ್ ಮಾಡಿಬಿಟ್ಟು ಡೈರೆಕ್ಟ್ ಇಪ್ಪತ್ತ್ಮೂರನೇ ಕಂತಿನ ಹಣನ ಏನಾದರೂ ಬಿಡುಗಡೆ ಮಾಡ್ತಾರಾ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಹೇಳಿದ್ರು ಹೇಳೋಕ್ಕಾಗಲ್ಲ, ಆ ರೀತಿಯಾಗಿ ಆದರೂ ಕೂಡ ಆಗ್ಬೋದು. ಬಟ್ ಇಲ್ಲಿ ಆ ರೀತಿಯಾಗಿ ಮಾಡಿದ್ರು ಅಂದರೆ ಮಹಿಳೆಯರು ಯಾರು ಕೂಡ ಸುಮ್ಮನೆ ಇರೋದಿಲ್ಲ ಅಲ್ವಾ. ಯಾಕಂದರೆ ಇವಾಗ ಫಲಾನುಭವಿಗಳೇನು ಸುಳ್ಳು ಹೇಳೋದಕ್ಕಾಗಲ್ಲ, ದುಡ್ಡನ್ನು ತಗೊಂಡು ನಮಗೆ ದುಡ್ಡು ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು ಹೇಳೋಕ್ಕಾಗಲ್ಲ. ಇವಾಗ ಗೃಹಲಕ್ಷ್ಮಿ ಪಡಿತಾ ಇರುವವರ ಸಂಖ್ಯೆ ಎಷ್ಟೊಂದಿದೆ, ಅಷ್ಟರಲ್ಲಿ ಎಷ್ಟು ಜನ ಸುಳ್ಳು ಹೇಳ್ಬೋದು? ಒಂದು ಹತ್ತು ನೂರು ಒಂದು ಲಕ್ಷ ಜನನ ಅಥವಾ ಒಂದು ಐವತ್ತು ಸಾವಿರನ ಒಂದು ಲಕ್ಷ ಜನನ ಸುಳ್ಳು ಹೇಳ್ಬೋದು. ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಜನನೂ ಸುಳ್ಳು ಹೇಳೋಕ್ಕಾಗುತ್ತಾ? ನಮ್ಗೆ ಹಣ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು ಯಾರನ್ನು ಕೇಳಿದ್ರು ಕೂಡ ಹಣ ಬಂದಿಲ್ಲ ಬಂದಿಲ್ಲ ಅಂತಲೇ ಹೇಳ್ತಾ ಇದ್ದಾರೆ. ಬಟ್ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಮಾತ್ರ ಇಲ್ಲಿ ನಾವು ಹಣನ ಕ್ಲಿಯರ್ ಮಾಡಿದ್ದೀವಿ, ಹಣನ ಹಾಕಾಗಿದೆ, ಇವಾಗ ಪೆಂಡಿಂಗ್ ಇರುವಂಥದ್ದು ಜೂನ್ ತಿಂಗಳದ್ದು ಮಾತ್ರನೇ ಅಂತ ಹೇಳ್ಬಿಟ್ಟು ಸ್ಟೇಟ್ಮೆಂಟನ್ನು ಕೊಡ್ತಾ ಇರುವಂಥದ್ದು. ನಿನ್ನೆನೂ ಕೂಡ ಸೇಮ್ ಅದೇ ರೀತಿಯಾಗಿ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ, ನಾವು ಕ್ಲಿಯರ್ ಮಾಡಿದ್ದೀವಿ, ಪೆಂಡಿಂಗ್ ಇರುವಂಥದ್ದು ಒಂದು ಕಂತು ಮಾತ್ರನೇ, ಅದು ಆ ಜೂನ್ ತಿಂಗಳ ಹಣ ಮಾತ್ರನೇ ಪೆಂಡಿಂಗ್ ಇರುವಂಥದ್ದು, ಇನ್ನೊಂದು ವಾರದಲ್ಲಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿನ್ನೆ ಮತ್ತೂ ಕೂಡ ತಿಳಿಸಿದ್ದಾರೆ. ಸೊ ಇವಾಗ ಫಸ್ಟ್ ಇವ್ರು ಅಪ್ಡೇಟ್ ಕೊಟ್ಟಿದ್ದು ನೋಡೋದಾದರೆ, ಈಗ ಒಂದು ಈಗ ಅಪ್ಡೇಟ್ ಏನು ಕೊಟ್ಟರು ಅದಕ್ಕಿಂತ ಹಿಂದೆ ಅದರಿಂದ ಹಿಂದೆ ಒಂದು ಅಪ್ಡೇಟನ್ನು ಕೊಟ್ಟರು ಇಪ್ಪತ್ತೊಂದನೇ ಕಂತಿನ ಹಣದ ಬಗ್ಗೆ. ಇಪ್ಪತ್ತೊಂದನೇ ಕಂತಿನ ಹಣನ ನಾವು ಆಲ್ರೆಡಿ ಹಾಕಿದ್ದೀವಿ, ಅದು ಬಳಸ್ಕೊಂಡು ಬರಬೇಕು ಅಂದರೆ ಆ ಮೊದಲೆಲ್ಲ ಏನಾಗ್ತಿತ್ತು, ಪ್ರೊಸೆಸ್ ಡೈರೆಕ್ಟಾಗಿ ಬರ್ತಿತ್ತು. ಇವಾಗ ತಾಲೂಕ್ ಪಂಚಾಯತಿ ಜಿಲ್ಲಾ ಕಚೇರಿ ಮೂಲಕ ಬರ್ತಿದೆ ಅಲ್ವಾ. ಸೊ ಹಂಗಾಗಿ ಬಳಸ್ಕೊಂಡು ಬರಬೇಕಲ್ಲ, ಅದಕ್ಕೆ ಲೇಟ್ ಆಗುತ್ತೆ. ಒಂದು ವಾರ ನಾವು ಬಿಡುಗಡೆ ಮಾಡಿದ್ವಿ, ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಸೊ ಬರುತ್ತೆ ಬರುತ್ತೆ ಇನ್ನೇನು ಬಿಡುಗಡೆ ಆಗಿದೆ ಅಲ್ವಾ, ಬರುತ್ತೆ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡಿದ್ವಿ. ಆ ಬರಲೇ ಇಲ್ಲ. ಅದಾದಮೇಲೆ ಸಡನ್ನಾಗಿ ಒಂದು ವಾರಕ್ಕೆ ಸ್ಟೇಟ್ಮೆಂಟ್ ಕೊಡ್ತಾರೆ, ನಾವು ಎರಡೂ ಕಂತನ್ನು ಕ್ಲಿಯರ್ ಮಾಡಿಬಿಟ್ಟಿದ್ದೀವಿ ಹಣನ, ಇನ್ನು ಜೂನ್ ಮಾತ್ರನೇ ಪೆಂಡಿಂಗ್ ಇರುವಂಥದ್ದು ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಆ ಒಂದು ಸ್ಟೇಟ್ಮೆಂಟ್ ನೋಡಿದಾಗ ಎಲ್ಲರಿಗೂ ಕೂಡ ಆ ಒಂದು ಕ್ಷಣ ಗಾಬರಿ ಆಗುತ್ತೆ, ಇವ್ರು ಹಣನೇ ಹಾಕಿಲ್ಲ, ಯಾರಿಗೂ ಹಣನೇ ಬಂದಿಲ್ಲ, ಹಣ ಒಂದು ಹಾಕಿದ್ದೀನಿ ಅಂತ ಹೇಳ್ತಾರಲ್ಲ, ಯಾವಾಗ ಹಾಕಿದ್ರು ಏನು, ಜನಗಳನ್ನ ಯಾಮಾರಿಸ್ತಾ ಇದ್ದಾರಾ ಅಥವಾ ಸರ್ಕಾರದ ಬಳಿ ಹಣ ಇಲ್ವಾ, ಏನಾದರೂ ನಾಟಕ ಮಾಡ್ತಿದ್ದಾರಾ ಅಂತ ಹೇಳ್ಬಿಟ್ಟು ಜನಗಳಿಗೆ ಅನ್ಸೋದು ಸಹಜನೇ ಅಲ್ವಾ. ಸೊ ಏನೋ ತಪ್ಪಾಗಿ ಅಂತ ತಿಳ್ಕೊಂಡಿರ್ಬೋದೇನೋ ಬಿಡು, ಮತ್ತೆ ನೆಕ್ಸ್ಟ್ ಸ್ಟೇಟ್ಮೆಂಟಲ್ಲಿ ಸರಿಯಾಗಿ ಕೊಡ್ತಾರೇನೋ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡಿದ್ವಿ. ಮತ್ತೆ ನಿನ್ನೆ ಕೂಡ ಅದೇ ರೀತಿಯಾಗಿ ಸ್ಟೇಟ್ಮೆಂಟನ್ನು ಕೊಟ್ಟಿರುವಂಥದ್ದು, ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣನ ಕ್ಲಿಯರ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು. ಇಲ್ಲಿ ಕ್ಲಿಯರ್ ಮಾಡಿದ್ದೀವಿ ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡಿ ಒಂದು ಹತ್ತು ದಿನದ ಮೇಲೆ ಆಯಿತು, ಬಟ್ ಹಣ ಮಾತ್ರ ಯಾರಿಗೂ ಬರ್ತಾನೆ ಇಲ್ಲ ಅಲ್ವಾ. ಅಟ್ಲೀಸ್ಟ್ ಇವರು ಯಾವ ಎರಡು ಕಂತನೂ ಕೂಡ ಒಟ್ಟೊಟ್ಟಿಗೆ ಆಗಲ್ಲ, ಕ್ಲಿಯರ್ ಮಾಡಿದರೆ ಒಂದು ಕಂತಾದರೂ ಇಷ್ಟು ದಿನದಲ್ಲಿ ಬರಬೇಕಾಗಿತ್ತಲ್ವಾ. ಎರಡೂ ಕಂತು ಬಂದಿಲ್ಲ, ಅಟ್ಲೀಸ್ಟ್ ಒಂದು ಕಂತು ಕೂಡ ಬಂದಿಲ್ಲ. ಕ್ಲಿಯರ್ ಮಾಡಿದ್ದೀವಿ ಅಂತಂದರೆ ಇದು ನಂಬುವಂಥ ಮಾತು ಅಲ್ಲ. ಯಾಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಖಂಡಿತವಾಗ್ಲೂ ಗೊತ್ತಿಲ್ಲ. ಅಟ್ಲೀಸ್ಟ್ ಇವ್ರಿಗೆ ನೆನಪಿಲ್ಲ, ಗೊತ್ತಿಲ್ಲ ಅಂತ ಏನಾದರೂ ಅಂತಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ವಿಚಾರಿಸಬೇಕು, ಇವಾಗ ಎಷ್ಟು ಕಂತರ್ಗೂ ಕೊಟ್ಟಾಗಿದೆ, ಇನ್ನು ಎಷ್ಟು ತಿಂಗಳು ಪೆಂಡಿಂಗ್ ಇದೆ ಅಂತ ಹೇಳ್ಬಿಟ್ಟು ಅಲ್ಲಿ ಕರೆಕ್ಟಾಗಿ ಲೆಕ್ಕ ಇರುತ್ತೆ. ಯಾಕಂತಂದರೆ ಇದೇನು ಚಿಕ್ಕ ಪುಟ್ಟ ಅಮೌಂಟ್ ಅಲ್ಲ, ಒಂದು ತಿಂಗಳಿಗೆ ಎರಡೂವರೆ ಸಾವಿರ ಕೋಟಿಯಷ್ಟು ಹಣ ಬಿಡುಗಡೆ ಆಗೋದು ಗೃಹಲಕ್ಷ್ಮಿ ಯೋಜನೆಗೆ. ಈಗ ಎರಡು ತಿಂಗಳದು ಅಂದರೆ ಐದು ಸಾವಿರ ಕೋಟಿ, ಐದು ಸಾವಿರ ಕೋಟಿ ಅಂತಂದರೆ ಏನು ಚಿಲ್ಲರೆ ಕಾಸು, ಅದು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಅಮೌಂಟ್ ಅಲ್ವಾ. ಸೊ ಅಷ್ಟು ಲೆಕ್ಕ ಅವ್ರಿಗೆ ಗೊತ್ತಿದ್ದೇ ಇರುತ್ತೆ. ಬಟ್ ಆದರೆ ಯಾಕೆ ಈ ರೀತಿಯಾಗಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಗೊತ್ತಿಲ್ಲ. ಬಟ್ ಅವ್ರು ಯಾಮಾರ್ಸಕ್ಕಂತೂ ಆಗಲ್ಲ, ಜನಗಳನ್ನ ಖಂಡಿತವಾಗ್ಲೂ ಬಿಡುಗಡೆ ಮಾಡಲೇಬೇಕಾಗುತ್ತೆ. ಅವ್ರು ಎಷ್ಟು ದಿನ ಕಾಯಿಸಿದ್ರು ಕೂಡ ಪೆಂಡಿಂಗ್ ಹಣ ಏನಿರುತ್ತೆ ಎಲ್ಲ ಬಿಡುಗಡೆ ಮಾಡಲೇಬೇಕಾಗುತ್ತೆ. ಯಾಕಂದರೆ ಫಲಾನುಭವಿಗಳು ಖಂಡಿತವಾಗ್ಲೂ ಎಲ್ಲ ಲೆಕ್ಕ ಇಟ್ಕೊಂಡೇ ಇರ್ತಾರೆ ಅಲ್ವಾ. ಸೊ ನೋಡೋಣ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ ಇನ್ನೊಂದು ವಾರದಲ್ಲಿ ಇಪ್ಪತ್ತ್ಮೂರನ್ನ ಇಪ್ಪತ್ತ್ಮೂರನೇ ಕಂತನ್ನ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು. ನೋಡೋಣ ಇಪ್ಪತ್ತ್ಮೂರು ಬಿಡುಗಡೆ ಆಗುತ್ತಾ ಅಥವಾ ಇಪ್ಪತ್ತೊಂದು ಬಿಡುಗಡೆ ಆಗುತ್ತಾ ಅಂತ ಹೇಳ್ಬಿಟ್ಟು ಬಿಡುಗಡೆ ಆದಮೇಲೆ ಗೊತ್ತಾಗೋದು ಅದು ಯಾವ ಕಂತು ಬಂದಿದೆ ಅಂತ ಹೇಳ್ಬಿಟ್ಟು. ಬಹುಶಃ ಇನ್ನೂ ಒಂದು ವಾರ ಅಂದರೆ ಈ ತಿಂಗಳೊಳಗಡೆ ಒಂದು ಕಂತು ಬಿಡುಗಡೆ ಆಗೋದಷ್ಟೇ. ಆ ಪ್ರೆಸೆಂಟ್ ಈ ತಿಂಗಳಿಗೆ ಮೂರು ಕಂತು ಪೆಂಡಿಂಗ್ ಇದೆ, ಏಪ್ರಿಲ್ ಮೇ ಜೂನ್ ಮೂರು ತಿಂಗಳು ಪೆಂಡಿಂಗ್ ಇದೆ. ಈ ತಿಂಗಳಲ್ಲಿ ಒಂದು ಕಂತು ಬರ್ಬೋದು ಬಹುಶಃ ಅಂದರೆ ಅಷ್ಟೇ. ಮೂರು ಕಂತು ಕೂಡ ಖಂಡಿತವಾಗ್ಲೂ ಇವ್ರು ಕೊಡೋದಿಲ್ಲ. ನೋಡೋಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಸದ್ಯಕ್ಕಂತೂ ಯಾರಿಗೂ ಕೂಡ ಬಂದಿಲ್ಲ, ಖಂಡಿತವಾಗ್ಲೂ ವೆಯ್ಟ್ ಮಾಡಿ. ತುಂಬ ಜನಕ್ಕೆ ಇನ್ನೂ ಹತ್ತೊಂಬತ್ತು ಇಪ್ಪತ್ತನೇ ಕಂತಿನ ಹಣನೇ ಬರಬೇಕು. ಒಂದು ಕಂತು ಯಾವುದಾದ್ರೂ ಬಿಡುಗಡೆ ಆಯಿತು ಅಂದರೆ ಪೆಂಡಿಂಗ್ ಹಣನೂ ಕೂಡ ಬಂದುಬಿಡುತ್ತೆ. ಸೊ ಅಲ್ಲಿವರೆಗೂ ಕೂಡ ನೀವು ವೆಯ್ಟ್ ಮಾಡಲೇಬೇಕಾಗುತ್ತೆ, ಓಕೆನಾ. ಇದೆಷ್ಟು ಗೃಹಲಕ್ಷ್ಮಿ ಯೋಜನಾ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣದ ಬಗ್ಗೆ ಆಯಿತು. ಇವಾಗ ಗೃಹಲಕ್ಷ್ಮಿ ಸಂಘ ಅಂತೇಳಿ ಓಪನ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇನೆ ಸುದ್ದಿಗೋಷ್ಠಿನ ಮಾಡಿರುವಂಥದ್ದು. ಇವಾಗ ಶ್ರೀಶಕ್ತಿ ಸಂಘ ಯಾವ ರೀತಿಯಾಗಿದೆ ನೋಡಿ, ಅದೇ ರೀತಿಯಾಗಿ ಈ ಸಂಘನೂ ಕೂಡ ಮಾಡ್ತಾರಂತೆ. ಸೊ ಅದರಲ್ಲಿ ಏನಾಗುತ್ತೆ ಅಂದರೆ ನೀವು ಎರಡು ಸಾವಿರನೇ ಕಟ್ಟಬೇಕಂತಿಲ್ಲ. ಇವಾಗ ಪ್ರತಿ ತಿಂಗಳು ಗೃಹಲಕ್ಷ್ಮಿ ಎರಡು ಸಾವಿರ ಕೊಡ್ತಾ ಇದ್ದೀವಲ್ಲ, ಅದನ್ನು ಕಟ್ಕೊಂಡು ಹೋಗಿ ಅದು ನಿಮಗೆ ಸೇವಿಂಗ್ಸ್ ಆಗುತ್ತೆ. ಮುಂದೆ ಒಂದ್ಸರಿ ಯಾವಾಗಾದರೂ ಫ್ಯೂಚರಲ್ಲಿ ಹೆಲ್ಪ್ ಆಗುತ್ತೆ, ಅದು ಬಡ್ಡಿನೂ ಕೂಡ ಬರುತ್ತೆ. ಸೊ ಈ ರೀತಿ ಎಲ್ಲ ತಿಳಿಸಿದ್ದಾರೆ. ಸೇಮು ನೀವಿವಾಗ ಮೈಕ್ರೋ ಫೈನಾನ್ಸ್ಗಳಲ್ಲಿ ಏನಾದರೂ ಸಾಲ ತೊಗೋತೀರಾ ಅಂತಂದರೆ ಅದಕ್ಕೆ ಎಷ್ಟೊಂದು ಬಡ್ಡಿ ಇರುತ್ತೆ ಅಲ್ವಾ. ಸೊ ಈ ಒಂದು ಆ ಸಂಘದಲ್ಲಿ ನೀವು ಸೇರಿಕೊಂಡು ಸೇರಿಕೊಂಡಾಗೂ ಎಲ್ಲರಿಗೂ ಕೂಡ ಲೋನ್ಗಳನ್ನೆಲ್ಲ ಕೊಡ್ತಾ ಇರ್ತಾರೆ. ಲೋನಲ್ಲಿ ಬಡ್ಡಿ ಕೂಡ ಜಾಸ್ತಿ ಇರೋದಿಲ್ಲ. ಸೊ ಇದು ಮಹಿಳೆಯರಿಗೆ ಹೆಲ್ಪ್ ಆಗುತ್ತೆ. ಬಹುಶಃ ಇವರು ಕರೆಕ್ಟಾಗಿ ಹಣನ ಕೊಡ್ತಾ ಹೋದರೆ ಖಂಡಿತವಾಗ್ಲೂ ಮಹಿಳೆಯರು ಇದನ್ನೆಲ್ಲ ಮಾಡ್ತಾರೆ. ಬಟ್ ಇವ್ರು ಹಣನೇ ಬೇಕಾ ಬಿಟ್ಟು ಮೂರು ತಿಂಗಳಿಗೊಂದ್ಸರಿ ನಾಲ್ಕು ತಿಂಗಳಿಗೊಂದ್ಸರಿಗೋ ಕೊಡೋದು. ಇಲ್ಲಿ ಪ್ರತಿ ತಿಂಗಳು ಅವರು ಕೈಯಿಂದ ತಂದು ಕಟ್ಟಬೇಕಾಗುತ್ತೆ, ಇವ್ರು ಕರೆಕ್ಟಾಗಿ ಹಣ ಕೊಡಲಿಲ್ಲ ಅಂತಂದರೆ. ಸೊ ಅದೊಂದು ಕಷ್ಟ ಆಗುತ್ತೆ. ಇವರು ಈ ರೀತಿ ಸಂಘ ಓಪನ್ ಮಾಡೋದಕ್ಕೂ ಮೊದಲು ಪ್ರತಿ ತಿಂಗಳ ತಿಂಗಳ ಹಣ ಕೊಡ್ತಾ ಹೋದರೆ ಖಂಡಿತವಾಗ್ಲೂ ಮಹಿಳೆಯರು ಇದರಲ್ಲಿ ಹಣನ ಹೂಡಿಕೆ ಮಾಡ್ತಾರೆ. ಇವಾಗ ಎರಡು ಸಾವಿರ ಬರುತ್ತೆ ಅಂದರೆ ಎರಡು ಸಾವಿರನೇ ಕಟ್ಟಬೇಕಂತೇನಿಲ್ಲ, ನೀವು ಐನೂರು ರೂಪಾಯಿ ಆದರೂ ಕಟ್ಬೋದು, ಒಂದು ಸಾವಿರ ರೂಪಾಯಿ ಆದರೂ ಕೂಡ ಗೃಹಲಕ್ಷ್ಮಿ ಸಂಘಕ್ಕೆ ಕಟ್ಬೋದು. ನಿಮಗೆ ಅನುಕೂಲ, ನಿಮಗೆ ಯಾವ ರೀತಿಯಾಗಿ ಅನುಕೂಲ ಇರುತ್ತೋ ಆ ರೀತಿಯಾಗಿ ಕಟ್ತಾ ಹೋಗಬೇಕು. ಎರಡು ಸಾವಿರನೇ ಕಟ್ಟಬೇಕಂತೇನಿಲ್ಲ, ಫಿಕ್ಸ್ ಇಲ್ಲ. ಅತಿ ಶೀಘ್ರದಲ್ಲಿ ಓಪನ್ ಮಾಡ್ತೀವಿ ಅಂತಲೂ ಕೂಡ ತಿಳಿಸಿದ್ದಾರೆ. ನೀವು ತಿಂಗಳ ತಿಂಗಳ ಅಮೌಂಟ್ ಕಟ್ಟೋದು ಸ್ವಲ್ಪ ಒಂದು ಒಂದು ನಾಲ್ಕೈದು ತಿಂಗಳಾದಮೇಲೆ ಬಹುಶಃ ಲೋನ್ಗಳನ್ನ ಸ್ಟಾರ್ಟ್ ಮಾಡ್ಬೋದು ಅಂತ ಅನಿಸುತ್ತೆ. ಸಡನ್ನಾಗಿ ಸ್ಟಾರ್ಟ್ ಮಾಡಿ ತಿಂಗಳಿಂದನೇ ಲೋನ್ ಕೊಡೋದಕ್ಕೆ ಆಗಲ್ಲ. ಇವಾಗ ಶ್ರೀಶಕ್ತಿ ಸಂಘದಲ್ಲೂ ಕೂಡ ಅದೇ ರೀತಿಯಾಗಿರುತ್ತೆ, ಕಟ್ಟಿ ತಿಂಗಳಿಂದನೇ ಲೋನ್ಗಳೆಲ್ಲ ಬರೋದಿಲ್ಲ. ಸೊ ಇದರಲ್ಲೂ ಕೂಡ ಅದೇ ರೀತಿಯಾಗುತ್ತೆ. ನೀವು ಕಟ್ತಾ ಹೋದರೆ ಬಹುಶಃ ಒಂದು ಮೂರು ನಾಲ್ಕು ತಿಂಗ್ ಐದೈದು ಒಂದು ಐದಾರು ತಿಂಗಳಷ್ಟರಲ್ಲಿ ನಿಮಗೆ ಲೋನ್ಗಳೆಲ್ಲ ಸಿಗುತ್ತೆ, ಕಡಿಮೆ ಬಡ್ಡಿ ಇರುತ್ತೆ. ಮತ್ತು ಅದೇ ರೀತಿಯಾಗಿ ತೀರಿಸ್ಕೊತಾ ಹೋದರೆ ನಿಮಗೆ ತುಂಬಾ ಹೆಲ್ಪು ಕೂಡ ಆಗುತ್ತೆ. ಎಲ್ಲೋ ಒಂದು ಕಡೆ ಅಮೌಂಟು ಕೂಡ ಸೇವಿಂಗ್ಸ್ ಆಗುತ್ತೆ. ಇದು ಒಂದು ಒಳ್ಳೆ ಉದ್ದೇಶ ಅಂತಲೇ ಹೇಳ್ಬೋದು. ಬಟ್ ಆದರೆ ಏನಂದರೆ ಇವರು ಪ್ರತಿ ತಿಂಗಳು ಕರೆಕ್ಟಾಗಿ ಗೃಹಲಕ್ಷ್ಮಿ ಕೊಟ್ಟರೆ ಇದು ಎಲ್ಲ ಮಹಿಳೆಯರಿಗೂ ಹೆಲ್ಪ್ ಆಗುತ್ತೆ. ಇವಾಗ ಏನಾಗುತ್ತೆ, ನಾನು ಹೇಳ್ದಂಗೆ ಮೂರು ತಿಂಗಳಿಗೆ ಒಂದು ಸರಿನೋ ನಾಲ್ಕು ತಿಂಗಳಿಗೆ ಒಂದು ಸರಿನೋ ಕೊಡ್ತಾರೆ. ಕೆಲವೊಂದಿಷ್ಟು ಮಹಿಳೆಯರು ಅವ್ರಿಗೆ ಒಂದು ಸಾವಿರ ಕಟ್ಕೊತಾರೆ, ಕೆಲವೊಂದಿಷ್ಟು ಜನ ಎರಡು ಸಾವಿರ ಕಟ್ಕೊತಾರೆ. ಇವಾಗ ಕಂಟಿನ್ಯೂಸ್ ಆಗಿ ಮೂರು ತಿಂಗಳು ಕೊಡಲಿಲ್ಲ ಅಂತಂದರೆ ಮೂರು ತಿಂಗಳಿಗೆ ಎಷ್ಟಾಯಿತು, ಆರು ಸಾವಿರ ರೂಪಾಯಿ ಆಯಿತು. ಈಗ ಆರು ಸಾವಿರ ರೂಪಾಯಿ ಮಹಿಳೆಯರು ಸಾಲ ಮಾಡಿ ಕಟ್ಟಬೇಕಾಗುತ್ತೆ. ಸೊ ಅಲ್ಲೂ ಬಡ್ಡಿ ಕಟ್ಟಬೇಕಾಗುತ್ತೆ, ಇಲ್ಲೂ ಇಲ್ಲಿ ಕರೆಕ್ಟಾಗಿ ಹಣನೂ ಕೂಡ ಬರ್ತಾ ಇರಲ್ಲ. ಸೊ ಅದೆಲ್ಲ ತೊಂದರೆ ಆಗುತ್ತೆ. ಹಾಗಾಗಿ ಇವರು ಮಾಡೋದೇ ಆದರೆ ಕರೆಕ್ಟಾಗಿ ತಿಂಗಳ ತಿಂಗಳ ಅಮೌಂಟ್ ಕೊಟ್ಟು ಆಮೇಲೆ ಇವು ಗೃಹಲಕ್ಷ್ಮಿ ಸಂಘನ ಓಪನ್ ಮಾಡಿದರೆ ಎಲ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಬಟ್ ಇವರು ಹಣನೇ ಕರೆಕ್ಟಾಗಿ ಕೊಡದೆ ಓಪನ್ ಮಾಡಿದರೆ ಎಲ್ರಿಗೂ ಕೂಡ ಬೇಜಾರಾಗುತ್ತೆ. ಯಾರು ಕೂಡ ಅಷ್ಟಾಗಿ ಇಂಟ್ರೆಸ್ಟ್ ತೋರಿಸೋದಿಲ್ಲ ಒಂದು ಸಂಘಕ್ಕೆ ಸೇರ್ಕೊಳ್ಳೋದಕ್ಕೆ. ನನ್ನ ಅನಿಸಿಕೆ ಈ ರೀತಿಯಾಗಿದೆ. ನಿಮ್ಗೇನು ಅನಿಸುತ್ತೆ ಅನ್ನೋದನ್ನು ಹೇಳಿ ಖಂಡಿತವಾಗ್ಲೂ, ಓಕೆನಾ? ನೀವು ಆದಷ್ಟು ಜನ ಕಮೆಂಟ್ ಮಾಡಿ. ನೀವು ಯಾರು ಆದಷ್ಟು ಜನ ಪಾಸಿಟಿವ್ ಆಗಿ ಕಮೆಂಟ್ ಮಾಡಿದರೆ ಆ ಸರ್ಕಾರಕ್ಕೆ ಕಮೆಂಟ್ಗಳು ತ ಕಲ್ ತಲುಪೇ ತಲುಪುತ್ತೆ. ಸೊ ಆವಾಗ ಹೆಲ್ಪ್ ಆಗುತ್ತೆ ನಿಮಗೂ ಕೂಡ ಏನಾದರೂ ಬೇಗ ಓಪನ್ ಮಾಡೋದಕ್ಕೆ. ಸೊ ನೋಡೋಣ, ಕಾಯ್ದು ನೋಡೋಣ, ಪ್ರತಿ ತಿಂಗಳು ಅಮೌಂಟ್ ಕೊಡ್ತಾರಾ ಅಥವಾ ಈ ಸಡನ್ನಾಗಿ ಈಗಲೇ ಸಂಘ ಓಪನ್ ಮಾಡ್ತಾರಾ ಅಂತ ಹೇಳ್ಬಿಟ್ಟು. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಮಾಹಿತಿ ಆಗಿತ್ತು. ಯಾರೆಲ್ಲ ವಿಡಿಯೋನ ನೋಡಿದಿರಾ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.